ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಾಗಿದ್ದೀರ ಅನ್ಕೊಂಡೇನಿ ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾವು ನಮ್ಮ ಊರಲ್ಲಿ ಇರೋಂಥ ಶಿವನ ದೇವಸ್ಥಾನಕ್ಕೆ ಹೊಂಟಿದ್ದೇವ್ರಿ.
ಕಾಡೇ ಅದ ಇಲ್ರಿ ಇದು? ಕಾಡೇ ಅದ ಇಲ್ರಿ ಒಟ್ಟು ಇದು.
ಶಿವ ಲಿಂಗ ಅದ ರೀ ಅಲ್ಲಿ. ನಾವು ನಡ್ಕೋತ ಹೊಂಟೀವಿ ನೋಡ್ರಿ. ತುಂಬಾನೇ ದೂರ ಅದ. ಎಲ್ಲರೂ ನಡ್ಕೋತ ಹೋಗಿ ಬರಂ ಬಾ ಅಂತೇಳಿ ಹೇಳಿದ್ರಿ.
ಕಾರ್ ತಕೊಳಂಗಿಲ್ಲ.
ಹಂಗಾಗಿ ಹೋಗಿದ್ದೀವಿ. ಕಾಡ್ನ್ಯಾಗ ಅದಾನ್ರಿ ಅವ ಶಿವ. ಫುಲ್ ಕಾಡು ಅಂದ್ರೆ ಕಾಡ್ರಿ. ಸುತ್ತಮುತ್ತ ಆ ಥರ ದಟ್ಟ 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 ಕಾಡು ಅದ ನೋಡ್ರಿ. ಕಂಡಪಟ್ಟಿ ದೂರ ಐತಿ. ನಾವು ಹೋಗುವಾಗ ನಡ್ಕೋತ ಹೋದ್ವಿ, ಬರುವಾಗ ರಿಕ್ಷಾಕ್ಕೆ ಬಂದ್ವಿ ರೀ.
ನೋಡಿ.
ನೋಡ್ರಿ, ಸುತ್ತಮುತ್ತ ಬರೀ ಕಾಡೇ ಅದ ರೀ. ಒಟ್ಟ ಮನೆಗಳು ಇಲ್ರಿ, ಅದಾವ್ರಿ. ಇವಾಗ ಇವಾಗ ಮನೆ ಆಗ್ಯಾವ್ರಿ. ಒಂದು ಐದು ಅಥವಾ ಆರು ಅಷ್ಟೇ ಅದಾವ್ರಿ. ಅದು ಆ ದೇವಸ್ಥಾನ ಪೂಜೆ ಮಾಡಂತ ಭಟ್ರು ಮನೆಗಳು ಅದಾವ್ರಿ ಅಲ್ಲಿ. ಬಂದ್ವಿ ನೋಡ್ರಿ ನಾವು ದೇವಸ್ಥಾನಕ್ಕೆ. ಶ್ರೀ ಚಂದ್ರಮೌಳೇಶ್ವರಿ ದೇವಸ್ಥಾನ ರೀ ಆ ದೇವಸ್ಥಾನ ಹೆಸರ. ಅಲ್ಲಿ ಇರೋಂಥವ್ರು ಅಡಿಕೆ ತೋಟ ಮಾಡ್ಕೊಂಡಾರ್ರಿ ಭಟ್ರುಗಳು. ಒಂದು ಆರು ಮನೆ ಇರ್ಬೋದು ನೋಡ್ರಿ. ಹಬ್ಬಬ್ಬ ಅಂದ್ರೆ ಒಂದು ಆರು ಮನೆ ಅದಾವ್ರಿ. ಭಾರಿ ದೊಡ್ಡದೈತ್ರಿ ದೇವಸ್ಥಾನ, ಕಂಡಪಟ್ಟಿ ದೊಡ್ಡದೈತಿ. ನೋಡ್ಲಿಕ್ಕ ಸಿಂಪಲ್ ಆಗಿ ಇರ್ಬೋದು ದೇವ್ರ ಒಳಗೆ ದೇವಸ್ಥಾನ, ಆದ್ರೆ ದೇವ್ರ ಪವರ್ಫುಲ್ ಜಾಸ್ತಿ ಅದ ರೀ. ಲಿಂಗ ಅದ ರೀ ಅಲ್ಲಿ, ಲಿಂಗದ ಮೂರ್ತಿ ಐತಿ. ಮತ್ತು ಕರಿ ಕಲ್ಲಿಲೆ ಮಾಡಿದ ಅದ ರೀ. ಎಲ್ಲಿನೂ ಪಾಯಿಂಟ್ ಮಾಡಿಲ್ಲ, ಎಲ್ಲಿನೂ ಏನು ಮಾಡಿಲ್ರಿ. ಬರೇ ಕರಿ ಕಲ್ಲಿಂದೇ ದೇವಸ್ಥಾನ ಅದ ರೀ. ಕಂಡಪಟ್ಟಿ ಸೂಪರ್ ಆಗಿ ಅದ ರೀ. ಬಸವಣ್ಣ ದೇವ್ರ ಗಣ ಅಲ್ಲಿ ಲಿಂಗದ ಮುಂದೆ ಬಸವಣ್ಣ ಅದಾನ್ರಿ. ಸಖತ್ತಾಗಿ ಅದ ನೋಡ್ರಿ, ಕಾಣಿಸ್ತಾ ಇರ್ಬೋದು ಅದು. ಭಾಳ ಅಂದ್ರೆ ಭಾಳ ಚಂದ ಅದ ಅಲ್ಲಿ ನೋಡ್ಲಿಕ್ಕೆ ಮಾತ್ರ. ಮತ್ತು ಹೆಸರುನು ಅಷ್ಟೇ ಅದ ರೀ. ಅಲ್ಲಿ ಲಿಂಗದ ಹತ್ರ ಇರೋಂಥ ಚಿಕ್ಕ ಚಿಕ್ಕ ದೇವ್ರ ಗುಡಿಗಳು ರೀ. ಸೈಡಿಗೆ ಲಕ್ಷ್ಮಿ, ಗಣಪತಿ ಎಲ್ಲ ದೇವರುಗಳು, ಸಣ್ಣ ಸಣ್ಣ ದೇವ್ರುಗಳು ಅವ ರೀ. ನಾಗರ ಹೊರಗಡೆ ನಾಗರ ಗುಡಿ ಎಲ್ಲನೂ ಅದಾವ ರೀ. ಇವಾಗ ಅಲ್ಲಿ ಲಕ್ಷ್ಮೀ ಪೂಜೆ ಅದ ಬರ್ರಿ ಅಂತೇಳಿ ಹೇಳಿದ್ರಿ. ಮನೆ ಹತ್ರ ಇರೋರು ಒಬ್ರು ಹೋಗಿದ್ರತ್ರಿ ಅಲ್ಲಿಗೆ. ಹೋಗೋಣ ಅದಕ್ಕಿಂತ ಶುಕ್ರವಾರ ದಿವಸ ಪೂಜೆ ಅದಮ್ಮ, ನಿಮ್ಮ ಮನೆ ಪಕ್ಕದಲ್ಲಿ ಇರೋರು ಎಲ್ಲರಿಗೂ ಕರ್ಕೊಂಡು ಬರ್ರಿ ಅಂತ ಹೇಳೋಣ. ಹಾಗಾಗಿ ನಾವು ಹೋಗಿದ್ದೇವ್ರಿ. ಹೋಗಿದ್ಕ ಒಳ್ಳೆ ಪೂಜೆ ನಡೀತಲ್ಲಿ, ಲಕ್ಷ್ಮೀದು ವರಮಹಾಲಕ್ಷ್ಮಿ ಪೂಜೆ ನಡೀತ್ರಿ ದೇವಸ್ಥಾನದಾಗ ಹೊರಗೆ. ಅದಕ್ಕೆ ನಾವು ಹೋಗಿದ್ದೇವ್ರಿ. ಇಲ್ಲಿ ಮಾಡ್ಲಕತ್ತಾರ ನೋಡ್ರಿ ಪೂಜೆ, ಸಖತ್ತಾಗಿ ಪೂಜೆ ಮಾಡ್ಲಕತ್ತಾರ್ರಿ. ಭಾಳ ಚಂದ ಆಗ್ತದ ಲಕ್ಷ್ಮೀ ಪೂಜೆ, ಭಾಳ ಚಂದ ಮಾಡ್ಯಾರ ಅವರು. ಹಂಗೆ ಲಾಸ್ಟಿಗೆ ಅಲ್ಲಿ ಅನ್ನ ಪ್ರಸಾದ ಐತ್ರಿ.
ॐ ध्रुवाद्यो ध्रुवा पृथिवी ध्रुवा सुप्रभाता इमे ध्रुवं विश्वमिदं जगद्ध्रुवो राजा विशाभयं ध्रुवन्ते राजा वरुणो ध्रुवं देवो बृहस्पतिः ध्रुवन्त इन्द्रश्चाग्निश्च राष्ट्रं धारयतां ध्रुवं। यो नः पिता जानिता यो विधाता धामानि वेद भुवनानि विश्वा यो देवानां नामदायेक एव तं सम्प्रश्नं भुवनायन्तन्या प्रसन्नार्घ्यं समर्पयामि। ಸಂಕಲ್ಪ ದುಂಬಲಿ ಇದು ಬುಡಿದಿ ಒಟ್ಟು. ಓಂ ಕಲಶಕೀರ್ತಿಮಾಯಿಷ್ಟ ಪ್ರಜ್ಞಾಮೇದಾಂ ಶಂಭಕಂ ಯೋಗಿತಾಂ ಪಾಪಹನಿಂಚ ಪುಣ್ಯವೃತ್ತಿಂಚ ಸಾಧೆ ಗಂಗಾಭಾಗಿರತ್ತೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಓಂ ಅಷ್ಟೌಭುಜಾಂಗಿ ಮಹಿಷಸಿಮರ್ದಿನೀಂ ಶಂಖಚಕ್ರಾಂ ಅಂಜನೆ ಸ್ವಸ್ತಿಕಾ ಮಧ್ಯಡು, ಕಲಶ ಮಧ್ಯಡು, ಅಂಜನೆ ಪಟಲ ಮಧ್ಯಡು ಆವಾಹನೆ ಮಲ್ತೊಂದು ಮಲ್ತಿಂಚಿ ಆ ಧ್ಯಾನ ಆವಾಹನಾದಿ ಷೋಡಶ ಉಪಚಾರ ಪೂಜೆ ಪದ್ನಾಜಿ ಬಗೆತ ಉಪಚಾರ ಪೂಜಾದಿರದವರ ಪರಮಾತ್ಮೆ ಪ್ರಸನ್ನರಾಪಿ ಮುಖಾಂತರಡು ವಿಶೇಷವಾದ ಯಜ್ಞಾಂತೆ ಪೂಜಾಂತೆ ದೇವಪ್ರಸನ್ನಾಹಾನ್ ಪಂಡಿಲಕನೆ ದೇವರನ್ನ ಪ್ರಸನ್ನ ಕಾಲವು ಕೆಂಡ ಪೂಜೆದ ಅಂತ್ಯಕಾಲ ಬಂತು. ಅಂಚನೆ ಹೋಮದ ಅಂತ್ಯಕಾಲ ದೇವರನ್ನ ಪ್ರಸನ್ನ ಕಾಲ ಬಂತು. ಈ ಪ್ರಸನ್ನ ಕಾಲಡು ನಮ್ಮ ದೇವರ ಶ್ರದ್ಧಾ ಭಕ್ತಿ ನಂಗೆ ದಾದಂಜಿ ಸಮಸ್ಯೆಯಲ್ಲಿ ಯಾವ್ದು ಇತ್ತಂದ್ರೆ ಅಲ್ಲಿ ಪೂರಿ ಪೊರ್ತು ಬದಿಗೀದು ಒಂಜಿ ನಿಮಿಷ ನಮ್ಮ ದೇವರನ್ನ ಎದುರು ಆ ಧ್ಯಾನ ಮಲ್ತಾ ಬಂದಾಂಡ ನಮ್ಮ ಬೋಡಾಪಿನ ಇಷ್ಟಾರ್ಥನೇನು ಪೂರ ನಂಗೆ ಅನುಗ್ರಹ ಮಲ್ಪೇರು ಬಂದ ಲೆಕ್ಕ. ಆಂಡ ನಂಗೆ ಅವು ಕಷ್ಟ ಆಪುಂಡು. ಅದಕ್ಕೆ ಪಂಡ ನಂಗೆ ಪಾತ್ರೆ ಉಪ್ಪಿನೇ ಇದೇ ಬತ್ತಿ ಮೊಕ್ಕನೆ ಪಾತ್ರೆ ಉಪ್ಪಿನ ಆನೆ ಹಿಡ್ದವ್ರು. ಅದಕ್ಕೆ ಪಂಡ ನಮ್ಮ ಮನಸ್ಸು ಕೇಳೊಚ್ಚಿ ಆನೆ ಹಿಡ್ದವ್ರ ಪಾತ್ರೆಕ ಬಂದು ತೋಜೋದು ಆ ದೇವರನ್ನ ವಿಷಯ ಬಿಟ್ಟು ಬೇರೆ ವಿಷಯಗಳು ಪೂರ ಬರ್ಕೊಂಡು ಆನೆ ಹಿಡ್ದವ್ರ. ಅಂಚಾಂಡ ನಮ್ಮ ಆ ಕರ್ಮಾಂಗಡು ನಮ್ಮ ಎಂಚ ನಮ್ಮ ಶ್ರದ್ಧೆಡು ಭಕ್ತಿರ ಮಲ್ಪುಡು ಚೇಂಡ ಬ ಪವಿತ್ರತೋಪಹರಣೈಹಿ ಅಂತ ಶ್ರದ್ಧೆಲ ಬೊಕ್ಕ ಭಕ್ತಿಲ ನಮ್ಮ ದೇವರಿಗೆ ಕೊರ್ರೆ ಇರ್ತೀನಿ. ಬೊಕ್ಕ ಒಂದು ಪೂರ ನಮ್ಮ ಆ ಒಂಜಿ ಆ ಭಕ್ತಿ ನಮ್ಮ ತೋಜ ಕೊರ್ಪಿನಿ ಬಂದ ಲೆಕ್ಕ ಅವು ರಡ್ಡಿಜ್ಜಿಡ.
ಒಳಗಡೆ ಪರಮಾತ್ಮನ ಪೂಜೆ ಮಾಡ್ಲಿಕತ್ತ ನೋಡ್ರಿ, ಲಿಂಗದ ಪೂಜೆ ಮಾಡ್ಲಿಕತ್ತಾರ. ಲಿಂಗದ ಪೂಜೆ ಮುಗಿಸ್ಕೊಂಡು ನಾವು ಊಟ ಮುಗಿಸ್ಕೊಂಡು ಮನೆಗೆ ಬಂದೆ ನೋಡ್ರಿ. ಮತ್ತೆ ಸಿಗ್ತೀನಿ, ನಮಸ್ಕಾರ ರೀ.